ನಮಸ್ಕಾರ. ಇವತ್ತಿನ ಪ್ರಶ್ನೆ ಕಮೆಂಟ್ ಬಾಕ್ಸಲ್ಲಿ ಹಾಕಿದ್ದಾರೆ, ಮೇಡಮ್ ಈ ಕೈಮದ್ದಿನ ಮುಖಾಂತರವಾಗಿ ವಶೀಕರಣ, ಸ್ತಂಭನ, ಮೋಹನ ಅಂತೇಳಿ ಮಾಡ್ತಾರಲ್ಲ, ಇದ್ರ ಬಗ್ಗೆ ತಿಳಿಸ್ಕೊಡಿ ಅಂತೇಳಿ ಕೇಳ್ಕೊಂಡಿದ್ದಾರೆ. ನೋಡಿ, ಈ ಒಂದು ಕೈಮದ್ದಿನ ಮುಖಾಂತರವಾಗಿಯೇ ಇದೆಲ್ಲ ಮಾಡಬೇಕು ಅಂತ ಏನಿಲ್ಲ, ಅದು ಆಟೋಮೆಟಿಕ್ಕಾಗಿ ಇದು ಬ್ಲ್ಯಾಕ್ ಮ್ಯಾಜಿಕ್ ಮಾಡ್ತಾರಲ್ಲ, ಆಗ್ಲೂ ಕೂಡ ಮಾಡ್ಬೋದು. ಅದು ಯಾವಾಗ ನಮಗೆ ತಾಗುತ್ತೆ ಅಂತ ಅಂದರೆ, ನಮ್ಮ ಮೈಂಡು ವೀಕ್ ಆಗಿದ್ದಾಗ, ನಮ್ಮ ಎನರ್ಜಿ ವೀಕ್ ಆಗಿದ್ದಾಗ, ಮತ್ತು ನಾವು ತುಂಬ ನೆಗೆಟಿವ್ ಥಿಂಕ್ಗಳನ್ನೆಲ್ಲ ನಾವು ಮಾಡ್ತಾ ಇದ್ದಂತಹ ಸಂದರ್ಭಗಳಲ್ಲಿ ಇದು ತಾಗುತ್ತೆ. ಮತ್ತು ಇನ್ನೂ ಕೆಲವು ಟೈಮಲ್ಲಿ ಹೆಂಗಾಗುತ್ತೆ ಅಂತ ಅಂದರೆ, ನಮ್ಮ ಜಾತಕಗಳನ್ನೆಲ್ಲ ಬಂಧನ ಮಾಡ್ತಾರೆ. ನಮ್ಮ ಜಾತಕದಲ್ಲಿ ಇರ್ತಕ್ಕಂಥ ಅದೃಷ್ಟಗಳನ್ನೆಲ್ಲದನ್ನು ಕೂಡ ಅಷ್ಟೇ ಕ್ಲೋಸ್ ಮಾಡಾಕ್ತಾರೆ. ಈಗ ಕೆಲವು ಟೈಮಲ್ಲೆಲ್ಲ ನಾನು ಶಾಸ್ತ್ರ ಹೇಳಬೇಕಾದ್ರೆ ಹೇಳ್ತೀನಿ ಅವ್ರಿಗೆ, ಇಲ್ಲ ನಿಮ್ಮ ಜಾತಕ ತುಂಬ ಚೆನ್ನಾಗಿದೆ, ಸಖತ್ತು ಫೈನಾನ್ಷಿಯಲಿ ಚೆನ್ನಾಗಿದ್ದೀರಾ, ಮತ್ತು ಲೈಫಲ್ಲಿ ತುಂಬ ಚೆನ್ನಾಗಿದ್ದೀರಾ ಅಂತ ಹೇಳ್ಬಿಟ್ಟು ಹೇಳ್ತೀನಿ. ಆದರೆ ಅವ್ರು ಅಟ್ ಪ್ರೆಸೆಂಟು ಪರಿಸ್ಥಿತಿ ಹೆಂಗಿರುತ್ತೆ ಅಂತ ಅಂದರೆ, ಅವರು ಈಗ ನಾನು ಹೇಳಿರ್ತೀನಿ ಫೈನಾನ್ಷಿಯಲಿ ಚೆನ್ನಾಗಿರ್ತೀರಾ ಅಂತೇಳಿ, ಅವ್ರಿಗೆ ಒಂದು ರೂಪಾಯಿನೂ ಕೂಡ ಇಲ್ದಲೇ ದಿನ ಪರದಾಡ್ತಾ ಇರ್ತಾರೆ, ಆ ಥರ ಆಗಿರುತ್ತೆ. ಮತ್ತು ಇನ್ನು ಕೆಲವೊಬ್ಬರಿಗೆ ಹೇಳಿದ್ದೀನಿ, ನೀವು ಲೈಫಲ್ಲಿ ತುಂಬ ಚೆನ್ನಾಗಿದ್ದೀರಾ, ಯಾವ ಕೆಲಸದಲ್ಲಿ ಕೈ ಹಾಕಿದ್ರು ಕೂಡ ನೀವು ವಿಜಯಶಾಲಿ ಆಗ್ತೀರಾ ಅಂತೇಳಿ. ಆದರೆ ಅಲ್ಲಿ ಅವರು ಫೇಲ್ಯೂರ್ ಆಗ್ತಾ ಇರ್ತಾರೆ. ಇದಕ್ಕೆಲ್ಲ ಮೂಲ ಕಾರಣ ಏನಪ್ಪ ಅಂತ ಅಂದರೆ, ನಮ್ಮ ಚಕ್ರಾಸ್ಗಳಲ್ಲಿ ಏನಾದ್ರೂ ಇಂಬ್ಯಾಲೆನ್ಸ್ ಆಗಿದ್ದಾಗ ಈ ಥರ ಸ್ತಂಭನ, ಮೋಹನ, ವಶೀಕರಣ ಕೆಲವೊಂದೊಂದಿದೆ, ಆ ಥರದ ಒಂದು ವಿದ್ಯೆಯನ್ನೆಲ್ಲ ಬಳಸಿ ಆ ಒಂದು ಜಾತಕನ ಕ್ಲೋಸ್ ಮಾಡಿದಾಗ ಆ ಜಾತಕದಲ್ಲಿ ಇರ್ತಕ್ಕಂಥ ಅದೃಷ್ಟ ಎಲ್ಲ ಕ್ಲೋಸ್ ಆಗಿರುತ್ತೆ. ಅದನ್ನು ನಾವು ಮತ್ತೆ ಓಪನ್ ಮಾಡ್ಕೋಬೇಕು. ಈಗ ನೋಡಿ, ಈಗ ನಮ್ಮ ಕೈಗೆ ಕೆಸರಾಗಿರುತ್ತೆ ಅಂತ ತಿಳ್ಕೊಳ್ಳೋಣ. ಆ ಕೆಸರಾಗಿರೋದನ್ನು ನಾವು ವಾಶ್ ಮಾಡ್ಕೋಬೇಕಲ್ಲ, ಈಗ ಅದನ್ನೇ ಅದೇ ಥರನೇ ಅದನ್ನ ಕ್ಲೆನ್ಸ್ ಮಾಡ್ತಾ ಹೋಗಬೇಕು. ಅದರಲ್ಲಿ ಇರ್ತಕ್ಕಂಥ ಸಮಸ್ಯೆನ ಆ ಜಾತಕಕ್ಕೆ ಏನು ಜಾತಕದಲ್ಲಿರುವಂತಹ ಅದೃಷ್ಟಗಳನ್ನೆಲ್ಲದನ್ನು ಕೂಡ ಕ್ಲೋಸ್ ಮಾಡಿರ್ತಾರಲ್ಲ, ಅದನ್ನು ನಾವು ರಿಮೂವ್ ಮಾಡ್ತಾ ಹೋದಾಗ ಆ ಅದೃಷ್ಟಗಳು ಬರ್ತಾ ಹೋಗುತ್ತೆ. ನಾನೇ ಸುಮಾರು ಜನ ಕೇಳಿದ್ದೀನಿ, ಕೆಲವೊಬ್ಬರು ಬಂದು ಶಾಸ್ತ್ರ ಕೇಳ್ತಿರ್ತಾರಲ್ಲ, ಆವಾಗ ನಾನು ನೋಡಿ ಹೇಳಿದ್ದೀನಿ, ತುಂಬ ಚೆನ್ನಾಗಿದೆ ನಿಮ್ಮ ಜಾತಕ, ತುಂಬ ಚೆನ್ನಾಗಿದೆ ನಿಮ್ಮ ಒಂದು ಲೈಫು ಹಾಗೆ ಹೀಗೆ ಅಂತೇಳಿ ಹೇಳ್ತೀನಲ್ಲ, ಬಟ್ ಅದು ವಿರುದ್ಧವಾಗಿರುತ್ತೆ. ಯಾಕೆ ಅಂತ ಅಂದರೆ, ಈ ಥರದ ಒಂದು ಸಮಸ್ಯೆ ಇದ್ದಾಗ ಆ ಥರ ಒಂದು ವಿರುದ್ಧವಾಗಿರುತ್ತೆ. ಈಗ ವಶೀಕರಣ ಕೈಮದ್ದು ಅಂತ ಅಂದರೆ, ಈ ವಶೀಕರಣದಲ್ಲಿ ಇವರು ನಾನು ಹೇಳ್ದಂಗೆನೇ ಕೇಳಬೇಕು, ನನ್ನ ಮಾತು ಮಾತ್ರ ಕೇಳಬೇಕು ಅಂತೇಳಿ ವಶೀಕರಣ ಮಾಡ್ತಾರೆ. ವಶೀಕರಣದಲ್ಲಿ ಎರಡು ರೀತಿಯಾಗಿದೆ. ಒಂದು ಒಳ್ಳೆ ರೀತಿಯಾಗಿ ವಶೀಕರಣ ಮಾಡುವಂಥದ್ದು, ಈಗ ದುಡ್ಡನ್ನು ನಾವು ಆಕರ್ಷಣೆ ಮಾಡ್ತೀವಿ, ಅದೊಂದು ವಶೀಕರಣ. ಇವಾಗ ನಾವು ಒಂದು ಏನೋ ಒಂದು ಇಷ್ಟ ಆಗಿರುತ್ತೆ, ಏನೋ ಈಗ ಮನೆ ತಗೋಬೇಕು ಅಂದ್ಕೊಂಡ್ರೆ ಅದು ವಶೀಕರಣ. ಅದೆಲ್ಲ ಒಳ್ಳೆ ರೀತಿ ವಶೀಕರಣ. ಈ ಕೆಟ್ಟ ರೀತಿ ಅಂತ ಅಂದರೆ, ಅವರ ಒಂದು ಆತ್ಮವನ್ನು ಬಂಧನವಾಗಿಟ್ಕೊಂಡು ಮತ್ತು ಅವರ ಒಂದು ಏನೋ ಒಂದು ಮೈಂಡ್ ಗೇಮು ಆಡ್ತಾರಲ್ವ, ಅವ್ರಿಗೇನು ಇಷ್ಟ ಇರೋದಿಲ್ಲ, ಅದನ್ನು ಬಲವಂತವಾಗಿ ಪಡ್ಕೊಳ್ಳೋದಿರುತ್ತಲ್ಲ, ಅದು ಎರಡನೇ ರೀತಿಯಾಗಿ ವಶೀಕರಣ ಅಂತೇಳಿ ಹೇಳ್ಬೋದು. ಸ್ತಂಭನ ಅಂತ ಅಂದರೆ, ಒಂದು ಯಾವುದಾದ್ರೂ ಒಂದು ವಿಷಯದಲ್ಲಿ ತುಂಬ ಚೆನ್ನಾಗಿರ್ತಾರಪ್ಪ, ಇಂಪ್ರೂವ್ಮೆಂಟ್ ಆಗ್ತಿರ್ತಾರೆ ಅಂತ ಅಂದರೆ ಅದನ್ನು ಸ್ತಂಭನ ಅಂತೇಳಿ ಮಾಡ್ತಾರೆ. ಹೀಗೆ ಮೋಹನ ಅಂತ ಅಂದರೆ ಮೋಹಕ್ಕೆ ಹೆಚ್ಚಾಗಿ ಬಲಿಯಾಗುವಂಥದ್ದು ಈ ಥರನೂ ಕೂಡ ಇರುತ್ತೆ. ಇದರಲ್ಲಿ 3-4 ಥರ ಅರ್ಥ ಬರುತ್ತೆ. ಕೆಲವೊಬ್ಬರು ಯಾವ್ಯಾವ ರೀತಿಯಾಗಿ ಸಮಸ್ಯೆ ಮಾಡಬೇಕು ಅಂತೇಳಿ ಮಾಡ್ತಾ ಇರ್ತಾರಲ್ಲ, ಅದ್ರ ಪ್ರಕಾರವಾಗಿ ಅದ್ರ ಮೇಲೆ ಡಿಪೆಂಡ್ ಆಗ್ತಾ ಹೋಗುತ್ತೆ ಅಷ್ಟೇ. ಮತ್ತು ಯಾವಾಗ್ಲೂ ಕೂಡ ಅಷ್ಟೇ ತುಂಬ ಮೈಂಡ್ ಸ್ಟ್ರಾಂಗಾಗಿ ಇಟ್ಕೊಂಡಿರಬೇಕು. ತುಂಬ ವೀಕ್ ಆಗ್ತೀವಿ, ಆಗೋದಿಲ್ಲ ಅಂತಲ್ಲ. ಪ್ರತಿಯೊಬ್ಬ ಮನುಷ್ಯನಿಗೂ ಕೂಡ ಮನಸ್ಸಲ್ಲಿ ಏನಾದರೂ ಒಂದು ಇವಾಗ ತುಂಬ ಅಂದ್ಕೊಂಡಿರ್ತಾರೆ, ಅದೇನಾದರೂ ಆಗಲಿಲ್ಲ ಅಂತ ಅಂದಾಗ ಮನೆಯಲ್ಲೇ ಯಾರಾದ್ರೂ ತುಂಬ ಇಷ್ಟಪಡ್ತಿರ್ತೀವಿ ಅಂತ ತಿಳ್ಕೊಳ್ಳಿ, ಅವ್ರು ಏನಾದರೂ ಒಂದು ಮಾತು ಬೈದಾಗ ನಮಗೆ ಡಿಪ್ರೆಷನ್ಗೆ ಹೋದಂಗೆ ಆಗುವಂಥದ್ದು ಈ ಥರದ್ದೆಲ್ಲ ಆಗುತ್ತಲ್ಲ. ಅದೇ ಪ್ರಕಾರವಾಗಿ ಒಂದು 5 ನಿಮಿಷ ನಾವು ಅಕಸ್ಮಾತು ಯಾರೋ ಏನೋ ಅಂದರು, ಏನೋ ಒಂದು ಮನಸ್ಸಿಗೆ ನೋವಾಯಿತು ಅಂತ ಹೇಳಿ ಡೀಪಾಗಿ ತೊಗೊಂಡಿದ್ರು ಮತ್ತೆ ಅದನ್ನು ರಿಕವರಿ ಮಾಡ್ಕೋಬೋದು. ಅದು ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ಹೇಳ್ಕೊಡ್ತೀನಿ ಯಾವ ಥರ ರಿಕವರಿ ಮಾಡ್ಕೋಬೋದು ಏನು ಅಂತೇಳಿ. ನೀವು ಕೂಡ ಅದನ್ನು ಫಾಲೋ ಮಾಡ್ತಾ ಹೋಗಿ. ಖಂಡಿತವಾಗಿಯೂ ಕೂಡ ಯಾರೇನೇ ಒಂದು ಕೆಟ್ಟ ಪ್ರಯೋಗ ಮಾಡ್ತಿದ್ರು ಕೂಡ ಈಗ ಬರ್ತಾ ಇರ್ತಕ್ಕಂಥ ಪ್ರಯೋಗ ಏನಿದೆ, ನಾವಿಲ್ಲಿ ಸ್ಟ್ರಾಂಗ್ ಆಗಿತ್ತು ಅಂದರೆ ಅದು ಮತ್ತೆ ರಿಟರ್ನ್ ವಾಪಸ್ ಹೋಗುತ್ತೆ. ಓ, ಇದು ನನಗೆ ಸಂಬಂಧಪಟ್ಟಿಲ್ಲಪ್ಪ ಅಂತೇಳಿ ವಾಪಸ್ ಹೋಗುತ್ತೆ. ಅದು ಯಾವ ಥರ ಅಂತೇಳಿ ನೆಕ್ಸ್ಟು ವಿಡಿಯೋದಲ್ಲಿ ನಾನು ಹೇಳ್ಕೊಡ್ತೀನಿ. ನೋಡಲು ವೀಕ್ಷಕರೇ, ಇವತ್ತಿನ ಈ ವಿಡಿಯೋ ಇಷ್ಟದಲ್ಲಿ ಲೈಕ್ ಮಾಡಿ, ಇನ್ನಷ್ಟು ವೀಡಿಯೋಸ್ಗಳು ನೋಡಬೇಕು ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಇನ್ನೊಂದು ಒಳ್ಳೆಯ ವಿಡಿಯೋದೊಂದಿಗೆ ಭೇಟಿಯಾಗೋಣ. ನಮಸ್ಕಾರ.